ಇದು ಭಾರಿ ಡೇಂಜರ್ ಇವು. ಸ್ವಲ್ಪ ಒಂದು ಕಿಡಿ ಹತ್ಕೊಂತಂದ್ರೆ ನಮ್ಮ ನೋಡ್ರಿ, ಇದು ಪೂರ್ತಿ ಕೆಮಿಕಲ್ ನಮ್ಮದು. ಇದು ಇವಾಗ ನೀರು ಹಾಕಿ ಆರಿಸಿರೋದು ಇವಾಗ. ಎಷ್ಟೊತ್ತಾಯ್ತು ಆರಿಸಿದ್ಯೋ? ಎಷ್ಟೊತ್ತಾಯ್ತು ಆರಿಸಿದ್ಯೋ?
ಅದು ಡೇಲ್ ಬಂದು ನೋಡಿಲ್ಲ ನಾವು, ನಾವು ಬಂದರೆ.
ಯಾರು ಬೆಂಕಿ ಹಚ್ಚಿದ್ದು ಯಾರಿಲ್ಲ?
ಡೇ ಶಿಫ್ಟಲ್ಲಿ ಹಾಕಿ ಹೋಗಿದ್ದಾರೆ ಸರ್ ಅದು.
ಹಾಂ.
ಹತ್ಕೊಂಡ್ಬಿಟ್ಟಿದೆ ಇದಕ್ಕೆ.
ಹಾಂ.
ನಮ್ಮನ್ನು ವಿಡಿಯೋ ಮಾಡೋದು ವರ್ಕರ್.
ಹಾಂ, ನೀವಿಲ್ಲಿ ಇನ್ಚಾರ್ಜಾ?
ವರ್ಕರ್.
ಇನ್ಚಾರ್ಜ್ ಯಾರು ಇಲ್ವಾ ಇಲ್ಲಿ?
ಇನ್ಚಾರ್ಜ್ ಎಲ್ಲ ವರ್ಕರ್ಸ್ ಬಂದಿದ್ದಾರೆ.
ಹಾಂ. ಲಾಸ್ಟ್ ಟೈಮು ಹೇಳಿದ್ವಿ, ಹಿಂಗೆ ಮಾಡಿದ್ರೆ ಹೆಂಗಪ್ಪ ಇವರು? ಇದು ಇವಾಗ ನೀರು ಹಾಕಿ ಆರಿಸಿರೋದು ಇವಾಗ. ನೋಡ್ರಿ, ಇಲ್ಲಿ ಪಕ್ಕದಲ್ಲಿ ಸಿಲಿಂಡರ್ಗಳೆಲ್ಲ ಅವೆ. ಹಾಂ, ಇದು ಯಾವ ಧೈರ್ಯದ ಮೇಲೆ ಅಂಟಿಸ್ತೀರ ಅಂತಾನೆ ಗೊತ್ತಾಗಲ್ಲ.
इधर पे वो नहीं करना है ना।
तुम्हारा नाम क्या भैया? हाँ, तुम नहीं देखते क्या इधर?
नहीं, वो उन लोग का है ना।
ठीक है. ಇದು ಭಾರಿ ಡೇಂಜರ್ ಇವು. ಸ್ವಲ್ಪ ಒಂದು ಕಿಡಿ ಹತ್ಕೊಂತಂದ್ರೆ ನಮ್ಮ ನೋಡ್ರಿ, ಇದು ಪೂರ್ತಿ ಕೆಮಿಕಲ್ ನಮ್ಮದು. ಇಲ್ಲಿ ಸ್ಟೋರೇಜ್ ಐತೆ ಗೊತ್ತಾ? ಹಾಂ, ಅದೆಲ್ಲ ಸ್ಟೋರೇಜೇ ನಮ್ಮದು. ಏನು ಕಂಪ್ನಿ ಹೆಸರು ಇದು?
ಹಲೋ.
नाम क्या है इसका? कंपनी का नाम क्या है?
मैं तो आज से आया हूँ।
हाँ?
मैं तो आज से आया हूँ।
ಅಣ್ಣ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ರಿ. ನೀವು ಒಳಗಡೆ ಕೆಲಸ ಮಾಡ್ತಾ ಇರ್ತೀರಾ. ಏನು ಡೇ ಹೊತ್ನಲ್ಲಿ ಅಂದ್ರೇ ಯಾರನ್ನ ಒಬ್ರು ನೋಡ್ಕೊತಾ ಇರ್ತಾರೆ, ಆಡಳಿತ ಇರ್ತೈತೆ. ಈಗ ನೀವು ಒಳಗಡೆ ಇರ್ತೀರಾ, ನಮ್ಮ ಪಕ್ಕದ ಫ್ಯಾಕ್ಟ್ರಿ ಬರೀ ಕೆಮಿಕಲ್ಲು.
थोड़ा ध्यान रखना, ठीक है? ನೀವು ಬಂದು ಹೇಳಿದ್ರ ಇವ್ರಿಗೆ?